ಬಾಬಾ ಸಾಹೇಬರ ನಮಗೆ ತಂದೆ, ಬಾಬಾ ಸಾಹೇಬರ ನಮ್ಗೆ ಆಸ್ತಿ. ಅದು ಬಿಟ್ಟು ನಮಗೆ ದೇವರು ದಿಂಡ್ರು ನಮಗೆ ಬೇಕಾಗಿಲ್ಲ.
ಯಾವ ಥರ ಅಲ್ಲಿ ಡೆಲ್ಲಿಯಲ್ಲಿ ಮಾತಾಡ್ತಾನಂದ್ರೆ ನಮ್ಮಂಥ ಹೆಣ್ಮಕ್ಳು ಇದ್ದಿದ್ರೆ ಅದರಲ್ಲಿ ಅವ್ನ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಆಚೆ ಹಾಕ್ತಿದ್ವಿ ನಾವು ಅಮಿತ್ ಶಾನ.
ಚಪ್ಪಲಿ ತಗೊಂಡು ಹೊಡಿತಿದ್ವಿ ಅವ್ನಿಗೆ. ನಾವು ಓಟಾಕಿ ತಂದಿರ ನನ್ನ ಮಗ ಅವನು. ನೀನ್ ಯಾವ ಲೆಕ್ಕ ರೇ ನಿನ್ನ, ನೀನ್ ಯಾವ ಲೆಕ್ಕ ನಿನ್ನ ಚಣವತ್ತ ನಿನ್ನ ನೆಗಸ್ತೀವಿ ನಿನ್ನ ಓಡಿಸ್ತನ ನಿನ್ನ ಮಗನೇ.
ಓಡಿಸ್ಬೇಕು ಅವನು ಗುಜರಾತ್ಗೆ.
ನೀನು ಎಲ್ಲಿರ್ತೀಯ ನೀನು ಅಲ್ಲಿ ಹೋಗ್ಬೇಕು ನೀನು. ಒಬ್ರಿಬ್ಬರಿಗೆಲ್ಲ ಇಡೀ ದೇಶಕ್ಕೆ ಅವಮಾನ ಆಗಿದೆ, ಇಡೀ ಜನನೇ ಸೇರಿದಾರೆ ನಮ್ಮ ಜನಗಳು. ಮೋದಿ ಅವರು ಅವ್ನು ಇಳಿಸಲಿಲ್ಲ ಅಂದ್ರೆ ನಿನಗೂ ಬರ್ತದ ಕೂತು.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಹೌದು, ಅಮಿತ್ ಅಂಬೇಡ್ಕರ್‌ಗೆ ಅವಮಾನ ಮಾಡಿದ್ದಾರೆ ಡೆಲ್ಲಿಯಲ್ಲಿ.
ಹಾ ಹಾ
ಅವನು ಕೆಳಗಿಳಿಬೇಕಂತ ನಾವಿಷ್ಟು ಒಕ್ಕೂಟದಲ್ಲಿ ಸಂಘಟನೆ ಜನ ಜನಗಳು, ನಾವು ದಲಿತರು, ಕೆಳವರ್ಗದವರಂತ ನಮ್ಮನ್ನು ಪೂರ ತಾಚಾರ ಮಾಡಿ ಮಾತಾಡ್ತಾ ಇದ್ದಾನೆ ಅವನು. ಅವನು ಕೆಳಗಿಳಿಸ್ಬೇಕಂತ ನಾವು ಒತ್ತಡ ಮಾಡ್ತದೆ. ಎಷ್ಟು ದಿನ ಆದ್ರೂ ಸರಿ ಅವನು ಇಳಿಬೇಕು, ನಾವು ಎದ್ದು ಹೋಗ್ಬೇಕು ಹಂಗಂತ.
ಯಾರದು ಇಳಿಬೇಕು?
ಅವ ಅಮಿತ ಅಂತ ಅವನು ಡೆಲ್ಲಿಯಲ್ಲಿ, ಅಮಿತ್ ಅಮಿತ್ ಶಾ
ಅಮಿತ್ ಶಾ ಅಮಿತ್ ಶಾ
ಅಮಿತ್ ಶಾ.
ಅಮಿತ್ ಶಾ
ಬೇರೆ ಏನೆಲ್ಲ ತೊಂದರೆ ಆಗಿದೆ ಅವರಿಂದ?
ಬೇರೆಯವ್ರು ಏನಂತ ತೊಂದರೆ, ತುಂಬ ತೊಂದರೆ ಆಗಿದೆ. ಇಡೀ ಕರ್ನಾಟಕಕ್ಕೆ ತೊಂದರೆ ಆಗಿದೆ ನಮಗೆ.
ಹಾ
ನಮ್ಮ ಜಾತಿಗೆ ಅವಮಾನ ಆಗಿದೆ.
ಹಾ
ನಮ್ಗೆ ಕೊಟ್ಟಂಥ ಬಾಬಾ ಸಾಹೇಬರು, ನಮಗೆ ವಿದ್ಯಾಭ್ಯಾಸ ಕೊಟ್ಟಂಥ ಬಾಬಾ ಸಾಹೇಬ್ಗೆ ಅವಮಾನ ಅವಮಾನ ಮಾಡಿದ್ದಾನೆ ಅವನು.
ಹ್ಮ್ ಹ್ಮ್
ಅವನು ಸಮಯ ಕೇಳತನ ಬಿಡಲ್ಲ, ಅವನು ಸಮಯ ಕೇಳಲ್ಲ ಅಂತ ಅವನು ಕೆಳಗಿಳಿಲೇಬೇಕು.
ಹ್ಮ್.
ಅವನು ಇಳಿಯೋ ಗಂಟೆ ನಾವು ಸಮಯ ಅವನು ಬಿಡೋದು ಇಲ್ಲ. ನಾವು
ಈಗ ಅಂಬೇಡ್ಕರ್ ನಿಮ್ಗೆ ಹೇಗೆ ಆ, ಸಹಾಯ ಆಗಿದ್ದಾರೆ?
ನಮ್ಗೆ ಕೈ ಕೊಟ್ಟಿದ್ದಾನೆ, ನಾವು ದುಡಿಯೋಕೆ ಶಕ್ತಿ ಕೊಟ್ಟಿದ್ದಾನೆ, ನಮ್ಗೆ ವಿದ್ಯಾಭ್ಯಾಸ ಕೊಟ್ಟಿದ್ದಾನೆ, ನಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಕೊಟ್ಟಿದ್ದಾನೆ, ನಮಗೆ ದಾರಿ ತೋರಿಸಿದ್ದಾನೆ.
ಯಾರು? ಹಾ ಹಾ
ನಮಗೆ ಸ ಅದರಿಂದ ನಮ್ಗೆ ಜೀವನ ನಡೀತದೆ ನಮಗೆ.
ಹ್ಮ್ ಹ್ಮ್
ಅದರಿಂದನೇ ನಾವು ಈ ಜಾಗದ ಮೇಲೆ ಕೂತ್ಕೊಂಡಿದ್ದೀವಿ ನಾವು. ಅತ್ತ ಇಲ್ಲಾಂದ್ರೆ ನಮ್ಮನ್ನು ಬೀದಿ ಮೇಲೆ ನಿಲ್ಲಿಸ್ತಿದ್ರು, ನಮ್ಮನ್ನು ನೀರಿಗೆ ಮುಟ್ಟುಕೊಟ್ಟಿಲ್ಲ.
ಹ್ಮ್
ಅವರು ಮ ಕೀಳು ಜಾತಿಯವ್ರು ಬಂದ್ರಂತ ಸೈಡ್ ಬಿಟ್ಟು ಹೋಗ್ತಿದ್ರು. ಅಂಬೇಡ್ಕರ ನಮ್ಮ ಬಲ ಶಕ್ತಿಲಿಂದ ನಾವು ಇಲ್ಲಿ ತನಕ ನಾವು ಇದು ಮಾಡ್ತಾ ಇದ್ದೀವಿ. ಪರದನವ್ರಿಗೆ ಏನಿಲ್ಲ ಸರ್, ಅವ್ರನ್ನ ನಾವು ನಿಲ್ಲಿಸಲೇಬೇಕು.
ಹಾ
ಆ ಇಳಿಸೋ ತನಕ ನಾವು ಅವನು ಇಲ್ಲ ಸಮಯ ಕೇಳ್ಬೇಕು, ಅವನು ನಿಲ್ಲಿಸಲ್ಲ.
ಹೋರಾಟ ನಿಲ್ಲಿಸಲ್ಲ ನಾವು.
ನಾವು ನಾವೆಲ್ಲ ಸಿದ್ಧವಾಗಿ ನಿಂತ್ಕೊಂಡಿದ್ದೀವಿ.
ಹೌದು.
ಒಂದು ತಿಂಗಳು
ಅಮಿತ್ ಶಾ ಅಮಿತ್ ಶಾ ಅವ್ರ ರೀತಿ ಹೇಳಿದ್ರಲ್ಲ, ಅದನ್ನ ಕೇಳಿದ ತಕ್ಷಣ ನಿಮ್ಗೆ ಏನಾಯ್ತು?
ನಮಗೆ ನಮಗೆ ಕಣ್ಣಲ್ಲಿ ರಕ್ತ ನೀರು ಬಂದಿಲ್ಲ, ರಕ್ತ ಬಂದಿದೆ.
ನಮಗೆಲ್ಲ ಅವ್ರ
ನಮ್ಗೆ ಇನ್ನಾರ್ಗ ಊ ನ್ಯಾಯವಾಗಿ ಊಟ ಸೇರ್ತಾ ಇಲ್ಲ ನಮಗೆ. ನಮ್ಗೆ ಕೊಟ್ಟಂಥ ಸಬಿಬೇನ ನಮ್ಗೆ ಕೂಲಿ ಮಾಡೋಂಥ ಜನಗಳಿಗೆ ದಾರಿ ತೋರಿಸ್ತೇತ. ಅವನು ಯಾವ ಲೆಕ್ಕ ರೀ? ನಾವು ತಂದಿರೋನು ಅವನು, ನಾವು ಓಟಾಕಿ ತಂದಿರೋ ನನ್ನ ಮಗ ಅವನು.
ಯಾರು?
ಅವನಿಗೆ ನಮ್ಮನ್ನ ಹಕ್ಕು ಕೇಳೋದ ಅಧಿಕಾರ ಅವಂದಿಲ್ಲ, ನಮ್ಮದಿದೆ. ನಮ್ಗೇನು ಕೇಳೋಷ್ಟು ಹಕ್ಕು ನಮಗಿದೆ, ಅವನಿಗಿಲ್ಲ ಸರ್. ಅದು ಅವ್ನು ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು, ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ನೀನು ನಿನ್ನ ತಗೊಂಬಂದಿರೋರು ನಾವು, ನಮಗೆ ನೀನು ಅವಮಾನ ಮಾಡಿದ್ಮೇಲೆ ನೀನು ಯಾವ ಲೆಕ್ಕ ರೀ? ಎಲ್ಲಿದ್ದವ್ ನೀನು? ಎಲ್ಲಿದ್ದ ಬಂದಿ? ಯಾವ ದೇಶದಿಂದ ಬಂದಿ? ನಾವು ಕರ್ನಾಟಕದಲ್ಲಿ ಉದ್ದ ಕೂಲಿ ನಾಲಿ ಮಾಡಿ ಕಲ್ಲು ಮಣ್ಣು ಒತ್ತಿರೋ ಜನಗಳು ನಾವು. ನೀನ್ ಯಾವ ಲೆಕ್ಕ ರೇ ನಿನ್ನ, ನೀನ್ ಯಾವ ಲೆಕ್ಕ ನಿನ್ನ ಚಣವತ್ತ ನಿನ್ನ ನೆಗಸ್ತೀವಿ ನಿನ್ನ ಓಡಿಸ್ತನ ನಿನ್ನ ಮಗನೇ.
ಓಡಿಸ್ಬೇಕು ಅವನು ಗುಜರಾತ್ಗೆ.
ನೀನು ಎಲ್ಲಿರ್ತೀಯ ನೀನು ಅಲ್ಲಿ ಹೋಗ್ಬೇಕು ನೀನು.
ಗುಜರಾತ್ಗೆ ಓಡ್ಸದ ಕರ್ನಾಟಕದಲ್ಲಿ ಕಾಲಿಡಕ್ ಕೊಡಲ್ಲ.
ಗುಜರಾತಿಗೆ ನೀನು ಯಾವ ಜಾಗದಲ್ಲಿ ನೀನು ವಾಸಿದೀಯ? ನಿನ್ನ ಹುಟ್ಟಿದ ಊರು ಯಾವುದು, ನೀನು ಬೆಳೆದಂಥದ್ದು ಊರು ಯಾವುದು, ನಿಮ್ಮಪ್ಪ ನಿಮ್ಮಮ್ಮನ ನೀನು ಎಲ್ಲಿ ಹುಟ್ಟಿಸಿ ಬೆಳೆಸಿದಾರೆ ಅದೇ ಜಾಗಕ್ಕೆ ಹೋಗ್ಬೇಕು ನೀನು. ಇಲ್ಲಿ ನಮ್ಮ ನೀನು ಎಲ್ಲಿದ್ದು ನಮ್ಮದಾದ್ರೆ ನೀನು ಎದ್ದ ಎಂಟ್ರೆನ್ಸ್ ಆಗಂಗಿಲ್ಲ. ಬೇಕಾಗಿಲ್ಲ ಸರ್ ನಮಗೆ ಅದಲ್ಲ.
ಅವ್ರಿಗೆ ಸಿಕ್ಕಿರ್ಬೋದು, ನಮಗೆ ಸಿಕ್ಕಿಲ್ಲ.
ಅವ್ರು ಸಿಕ್ಕಿರ್ಬೋದು ಸರ್, ನಮಗೆ ಸಿಕ್ಕಿಲ್ಲ. ನಮ್ಮ ಬಾಬಾ ಸಾಹೇಬರ ನಮಗೆ ದೇವರು, ಬಾಬಾ ಸಾಹೇಬರ ನಮಗೆ ತಂದೆ, ಬಾಬಾ ಸಾಹೇಬರ ನಮ್ಗೆ ಆಸ್ತಿ, ಪ್ರತಿಯೊಂದು ನಮ್ಮ ಸಾಹೇಬ್ರೇ ನಮ್ಗೆ.
ದೇವರು
ಅದು ಬಿಟ್ಟು ನಮಗೆ ದೇವರು ದಿಂಡ್ರು ನಮಗೆ ಬೇಕಾಗಿಲ್ಲ, ಬೇಕಾಗಿಲ್ಲ.
ಸ್ವರ್ಗ ಸ್ವರ್ಗನೂ ಬೇಡ.
ಸ್ವರ್ಗ ನಮ್ಮ ಅಂಬೇಡ್ಕರನೇ ಸ್ವರ್ಗ, ಆತನೇ ಸ್ವರ್ಗನೇ ನಮ್ಗೆ. ಸ್ವರ್ಗನೂ ಬೇಡ ಏನು ಬೇಡ. ಅವನು ಅವನೇನ್ರಿ ನಮ್ಗೆ ಸ್ವರ್ಗ ಕೊಡೋದು?
ನಮ್ಗೆ ಸ್ವರ್ಗ ತೋರಿಸಿದಾನೆ ಬಾಬಾ ಸಾಹೇಬ್, ತೋರಿಸಿದಾನೆ
ಅವ್ನು ಸೋರಿಸಿದ್ದಾನೆ ಇವನ್ ಯಾರೀ ನಮ್ಗೆ ಸ್ವರ್ಗ ತೋರ್ಸಕ? ಇವನ್ ಯಾ ಲೆಕ್ಕ?
ದಾರಿ ತೋರಿಸಿದಾನೆ.
ನಾವು ತಂದಿರೋನು ಅವನು. ನಮ್ಮ ಸಾಹೇಬರು ಅಂಬೇಡ್ಕರ್ ಸಾಹೇಬರು ದಾರಿ ಸೋರಿದ ಆತನಿಂದ ಬಂದಿರೋನು ಅವನು. ಇವತ್ತಿಂದಲೇ ನಮ್ಮ ಬಾಬಾ ಸಾಹೇಬನ ಅಂಬೇಡ್ಕರ್ನ ಅವಮಾನ ಮಾಡಿದ ಇಡೀ ಕರ್ನಾಟಕ ಅವಮಾನ ಆಗಿದ್ರೆ ಒಬ್ಬರಿಬ್ಬರಿಗೆಲ್ಲ ಇಡೀ ದೇಶಕ್ಕೆ ಅವಮಾನ ಆಗಿದೆ. ಇಡೀ ಜನನೇ ಸೇರಿದ್ದಾರೆ ನಮ್ಮ ಜನಗಳು. ಈ ಮರ್ಯ ಸಂಕಟ ಮೋದಿ ಅವರು ಅವ್ನು ಇಳಿಸಲಿಲ್ಲ ಅಂದ್ರೆ ನಿನಗೂನು ಬರ್ತದ ಕುತ್ತು, ಮೋದಿಗೂನು ಬರ್ತದ ಕುತ್ತು. ಇದು ಸತ್ಯ ಮಾತು. ನನ್ನ ತಾಯಿ ಅಣ್ಣ ಹೇಳ್ತೀನಿ, ಇದು ಕುತ್ತು ಬಂದೇ ಬರ್ತದ ಅವನಿಗೆ. ಅವ್ರ ಅಪ್ಪ ಅವ್ರ ಜಾತಿ ಮಾತನ್ನ ಅವನಾದ್ರೂ ಅಂಬೇಡ್ಕರ್ನ ಬಿಟ್ಟು ಮಾತಾಡಲ್ಲ ಯಾರು. ಮೋದಿ ಈ ನಮ್ಮ ಮರ್ಯಾದೆಗೆ ನಾವು ಮಾತಾಡೋದಕ್ಕೆ ಅಂಬೇಡ್ಕರ್ಗೆ ಬೆಲೆ ಕೊಟ್ಟು ಅವನು ಮರ್ಯಾದೆ ಸಂಗತಿ ಇಳಿಸಿದ ನೀನು ಮರ್ಯಾದೆ ಉಳಿತದ, ಇಲ್ಲಾಂದ್ರೆ ನೀನು ಅವಮಾನ ಆತೀಯ. ಒಂದೇ ಮಾತು
ಅಮಿತ್ ಶಾ ಮಾತಾಡಿರೋದು ಹೋದ ತಿಂಗಳಿಂದ ಪ್ರತಿಭಟನೆ ನಡೀತಾ ಇದೆ ಅಂದರೆ ಇವತ್ತಿಗೂ ಕಿವಿ ಕೇಳಿಸ್ತಾ ಇಲ್ಲ. ಈ ಜನ ಏನು ಮಾಡ್ತಾರಂತ ತಿಳ್ಕೊಂಡಿರ್ಬೋದು. ಕುಂತ್ಕೊಂಡಿರೋ ಚೇರ್ ಯಾರ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋಂಥ ಸಂವಿಧಾನ. ಅದಕ್ಕೆ ಏನಂತ ಬೆಲೆ ನಿನ್ಗೆ ಗೊತ್ತಿರ್ಲಾರ್ದ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳು ಸರಿ ನೀನು ಸ್ವರ್ಗ ಸಿಗುತ್ತದ ದೇವ್ರ ಹೆಸರು ಹೇಳಿದ್ರಂತ ಹೇಳ್ತೀಯಲ್ಲ, ಯಾವ ರೀತಿಲಿಂದ ಹೇಳಿರ್ಬೋದು ನೀನು? ನೀನು ಒಂದು ರೌಡಿ, ರೌಡಿ ಸಿಟಿ ನೀನು. ನಿನ್ನ ಗಡೀಪಾರು ಮಾಡಿದರು ಅಂಥವನು ನೀನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಹಕ್ಕಿನಿಂದ ಇವತ್ತು ಸಂವಿಧಾನದಲ್ಲಿ ಕುಂತ್ಕೊಂಡು ಮಾತಾಡ್ತೀಯಲ್ಲ, ಯಾರ ಹಕ್ಕು ನಿನಗೆ ಕೊಟ್ಟಿರೋದು? ಅದನ್ನು ಉಳಿಸ್ಕೊಂಥದ್ದು ನಮ್ಮದಿದೆ, ನೀನು ಕಳ್ಕೋಬೇಕಂಬುದು ನಿನಗಿದೆ. ಆ ರೀತಿನ ನಾವು ಏನು ಮಾಡ್ತಾ ಇದ್ವಿ ನಮ್ಮ ಜನ ಅಂದರೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುಕ್ ಹಿಡ್ಕೊಂಡು ನಿನ್ನ ತೋರಿಸಿದಾನೆ, ಅವನ ಕೆಳಗಿಳಿಸಲೇಬೇಕು, ಅವನು ಈ ಥರ ಮಾತಾಡಿದಾನಂದರೆ ನಾನು ಹೇಳಲ್ಲ, ನೀವು ತಿಳ್ಕೊಬೇಕಂತ ಹೇಳಿದಾನೆ ನಮ್ಮ ಮನಸ್ಸಲ್ಲಿ. ನಮ್ಗೆ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಹಾಡು ಹಾಡಿದ್ರು ನಮ್ಮ ಸ್ವರ್ಗ ಅಂಬೇಡ್ಕರ್.
ಹೌದು, ನಮ್ಮ ಬೇರೆ ದೇವ್ರ
ನಮ್ಗೆ ಅಂಬೇಡ್ಕರ್ನೇ ನಮ್ಗೆ ಸ್ವರ್ಗ ತೋರಿಸಿರೋದು. ಇಲ್ಲಾಂದರೆ ಈ ಮೆಟ್ಟಲ್ಲಿ ನಾವು ಇರ್ತಿರ್ಲಿಲ್ಲ. ನಮ್ಮ ಬಾಬಾ ಸಾಹೇಬ ಕೊಟ್ಟಂತಹ ಹಕ್ಕನ್ನು ನಮಗೆ, ನಮ್ಮ ಮಕ್ಕಳಿಗೆ ಆಗಲಿ ನಮಗಾಗಲಿ ವಿದ್ದೇಶ ಉದ್ದೇಶ ಇವತ್ತು ಬದುಕ್ತಾ ಇದ್ದೀವಿ ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಮ ಅಂಬೇಡ್ಕರ್ ಇವತ್ತು ಸಂವಿಧಾನ ಬರ್ದಿರ್ಲಿಲ್ಲ ಅಂದರೆ ನಮ್ಮ ಜನನ ಉಳಿಸ್ತಿರ್ಲಿಲ್ಲ ಅವರು. ಇವ್ರು ಯಾವ ಜಾತಿಯವ್ರಂತ ಕೇಳಿಬಿಟ್ಟನ ಕೊಲೆ ಮಾಡಿಸ್ತಿರ್ದಾರ ಅವ್ರು. ಅವ್ರಿಗೆ ಆಗಿದೆ ಅದು ಪ್ಯಾಷನ್. ನಮ್ಮ ಕಣ್ಣಾಗ ನೀರಲ್ಲ, ರಕ್ತ ಬರ್ತಾ ಇದೆ ನಮಗೆ.
ನಮಗಾಗಿಲ್ಲ.
ನಾವು ಹೇಳ್ತೀವಲ್ಲ, ಹೋರಾಟ ಮಾಡ್ತೀವಲ್ಲ, ನ್ಯಾಯವನ್ನು ಗೆಲ್ಲುತ್ತೀವಿ, ರಕ್ತವನ್ನು ಚೆಲ್ಲುತ್ತೀವಿ ಅಂತ ನಮ್ಮ ಕಣ್ಣಲ್ಲಿ ರಕ್ತ ಬರ್ತಾ ಇದೆ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನಾವು ನೋಡ್ತಾ ಇದ್ದೀವಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀವಿ. ಯಾವ ಥರ ಅಲ್ಲಿ ಡೆಲ್ಲಿಯಲ್ಲಿ ಮಾತಾಡ್ತಾನಂದ್ರೆ ನಮ್ಮಂಥ ಹೆಣ್ಮಕ್ಳು ಇದ್ದಿದ್ರೆ ಅದರಲ್ಲಿ ಅವ್ನ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಒಳಗಡೆ ಆಚೆ ಹಾಕ್ತಿದ್ವಿ ನಾವು ಅಮಿತ್ ಶಾನ.
ಚಪ್ಪಲಿ ತಗೊಂಡು ಹೊಡಿತಿದ್ವಿ ಅವನಿಗೆ.
ಆದ್ರನ ಇವತ್ತು ಯಾರಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಇದಾರಂದ್ರೆ ಅವರು ಸಂಬಾಯಿತರು ಇದ್ದವ್ರು ನೋಡ್ಬಿಟ್ಟು ಮಾತಾಡಿದಾನ ಅವನು. ಇವ್ರು ಏನು ಮಾಡ್ತಾರ, ಇವ್ರ ಕೈನಿಂದ ಏನಾಗಲ್ಲ ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡ್ತಾರಂತ ತಿಳ್ಕೊಂಡನ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರನೇ ಅವರು. ಅವ್ರು ಇದ್ರು ಕೂಡ ಆ ಥರ ಮಾತಾಡಿದಾರಲ್ಲ, ಅವ್ರಿಗೆ ಎಷ್ಟು ಇರ್ಬೋದು ಹಕ್ಕು? ಇವತ್ತು ನಮ್ಗೆ ರಕ್ತ ಕುದೀತಾ ಇದೆ ನಮಗೆ. ಅವನು ಅಷ್ಟಾದ್ರೂ ಕೂಡ ಒಂದು ಕ್ಷಮೆ ಕೇಳ್ತಾ ಇಲ್ಲ ಅಂದರೆ ನಮಗೆ ಎಷ್ಟು ಇರ್ಬೋದು ಅದು? ನಮಗೆ ಎಷ್ಟು ಇರ್ಬೋದು? ನಮ್ಮ ಬಾಬಾ ಸಾಹೇಬ್ ಕೊಟ್ಟಿರೋಂಥ ಸಂವಿಧಾನ ಇವತ್ತಿಗೆ ನಾವು ಉಳಿಸ್ಕೊಂತೀವಿ ಎಂಬುವಷ್ಟು ನಮ್ಗೆ ಶಕ್ತಿ ಇದೆ ನೋಡ್ರಿ.
ಅಲ್ಲ ಇದ್ದಾರೆ ಅಂತ ಅವರು
ನಾವು ಕರ್ನಾಟಕ ಜನಾಂದೋಲನ ಮಾ ಒಕ್ಕೂಟದವ್ರು, ನಾವು BJP ಅವ್ರಂತಲ್ಲ, Congress ದವ್ರಂತಲ್ಲ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರೋಂಥ ಹಕ್ಕನ್ನ ನಂಬುದು ನಾವು ಹಾಕ್ತೀವಿ. ಯಾರು ಕೆಲಸ ಮಾಡ್ತಾರಂತೇಳಿ ಅಂಥವ್ರಿಗೆ ಓಟ್ ಹಾಕಿನ ನೀವು ತಗೊಂಬಳ್ರಿ ಬರ್ರಿ ಅಂತ ಹೇಳಿದಾನೆ. ಯಾರೋ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾನೆ, ನಿಮ್ಮ ಕೆಲಸ ಮಾಡೋಂಥವ್ರಿಗೆ ಒಂದು ಮೂಗು ಬಟ್ಟೆ ಹಾಕೋರ್ಗೆ ಓಟ್ ಹಾಕ್ಬೇಡ್ರಿ, ಸೀರೆ ಕೊಟ್ಟವ್ರಿಗೆ ಓಟ್ ಹಾಕ್ಬೇಡ್ರಿ, ಕೆಲಸ ಯಾರು ಮಾಡ್ತಾರ ಅವ್ರಿಗೆ ಹಾಕಿ ಅಂತ ಹೇಳಿದ್ದಾರೆ. ಇವತ್ತಿಂದಲೇ ನಾವು Congress ಪಕ್ಷಕ್ಕೆ ತಂದಿದ್ದೀವಿ. Congress ಪಕ್ಷ ಬಡವ್ರ ಪಕ್ಷ ಅಂತಲೇ ತಗೊಂಬಂದಿದ್ವಿ. ಯಾವತ್ತಲ್ಲೇ ಆದ್ರೂ Congress ಪಕ್ಷ ಒಳ್ಳೆಯದು, ಬಡವರಿಗೆ ಆಗಿ ಸ್ವಲ್ಪ ಸಹಾಯ ಇದೆ ಅಂತಲೇ ನಾವು ತಗೊಂಬಂದಿದ್ದೀವಿ. ಆ ಆ ಉಟ್ ಹೊಟ್ಟೆ ಊರಿಗಾಗಿ Congress ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಇದ್ದದಕ್ಕಾಗಿ ಇವನು ಹೇಳಿದಾನ, ಅದು ಗೊತ್ತಿಲ್ಲ ನಮಗೆ. ನಮಗಾದ್ರೆ ಅದು ಡೌಟ್ ಬರ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅಂದರೆ ಕೀಳಾಗಿ ಜಾತಿ ಅವನು, ಅವನ್ನ ನಾವು ತೆಗಿಲೇಬೇಕು ಅಮಿತ್ ಶಾನ.
ಅಂದ್ರೆ ಈಗ ಇದಕ್ಕೆಲ್ಲ ಯಾರನ್ನ?
ನಾವೇ ಓಟ್ ಹಾಕಿ ತಂದಿದ್ವಿ, ಕೆಲಸ ಮಾಡ್ತಾನಂತ ತಗೊಂಬಂದಿದ್ವಿ. ಆದ್ರೆ ನಾವು ರೌಡಿ ಜಮ ಇದ್ರನ್ನ ನಾವು ತಗೊಂಬಂದಿದ್ವಿ. ರೌಡಿ ಜಮ ಮಾಡೋ ಇವು ನಮ್ಮನ್ನೇ ರೌಡಿ ಜಮನ ಮಾಡಿ ಕೀಳಾಗಿ ಮಾತಾಡ್ತಾನೆ ಅಂದರೆ ಅವ್ನು ಬೇಡ. ಇದು ಎಷ್ಟು ದಿನ ಪ್ರತಿಭಟನೆ ನಡೀತದ ನಾವು ಸಿದ್ಧವಾಗಿದ್ದಿದ್ವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.